Hi dear viewers, welcome back to my channel Jyothi's lifestyle. ಇವತ್ತಿನ ಈ ವಿಡಿಯೋದಲ್ಲಿ ತುಂಬಾ ಯೂಸ್ಫುಲ್ ಆಗುವಂಥ ಟಿಪ್ಸ್ಗಳಿದ್ದಾವೆ. ಖಂಡಿತ ಎಲ್ಲೂ ಮಿಸ್ ಮಾಡ್ದಲೇ ವಿಡಿಯೋನ ವಾಚ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸ್ ರಿಲೇಷನ್ಸಿಗೂ ವಿಡಿಯೋನ ಶೇರ್ ಮಾಡಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಮೊದಲಿಗೆ ನಾವು ಪ್ಲಾಸ್ಟಿಕ್ ಬಾಟ್ಲ್ಗಳು ಇದನ್ನೆಲ್ಲ ನಾವು ಬಿಸಾಕ್ತಾ ಇರ್ತೀವಿ. ಸೊ ಖಂಡಿತ ಬಿಸಾಕ್ಬೇಡಿ, ಇದರಿಂದ ತುಂಬಾ ಯೂಸ್ಫುಲ್ ಆಗುವಂಥ ನಮಗೆ ಟಿಪ್ಸ್ಗಳು ಸಿಗುತ್ತೆ. ಸೊ ಈ ಕ್ಯಾಪ್ಗಳನ್ನು ನಾನು ಒಂದು ಕಡೆ ಇಟ್ಕೊಳ್ತಾ ಇದ್ದೀನಿ. ಮೊದಲಿಗೆ ಈ ಪ್ಲಾಸ್ಟಿಕ್ ಬಾಟಲ್ ಮೇಲೆ ಈ ಕವರ್ ಏನಿತ್ತು ಅದನ್ನು ತೆಕ್ಕೊಂಡಿದ್ದೀನಿ. ಬೇಕಿದ್ರೆ ಇದನ್ನು ಯೂಸ್ ಮಾಡ್ಕೋಬೋದು, ಆದರೆ ಅದರಲ್ಲಿ ಮತ್ತೆ ಫಂಗಲ್ಲು ಅದು ಇದು ಮತ್ತೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೋಸ್ಕರ ಅದನ್ನು ರಿಮೂವ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ನಾನು ತೋರಿಸಿದ ರೀತಿಯಲ್ಲಿ ಕಟ್ ಮಾಡಿಕೊಂಡು ಎರಡು ಭಾಗ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾವು ಬೇಕಿದ್ರೆ ಪೇಂಟ್ ಎಲ್ಲ ಮಾಡಿಕೊಂಡು ಇದನ್ನು ಇನ್ನೂ ತುಂಬ ಚೆನ್ನಾಗಿ ಕಲರ್ಫುಲ್ ಆಗಿ ಮಾಡ್ಕೊಳ್ಬೋದು. ನಾನು ಇದನ್ನು ಪ್ಲೇನ್ ಆಗಿ ಯೂಸ್ ಮಾಡ್ತಾ ಇದ್ದೀನಿ. ಇದನ್ನ ಬೇಕಿದ್ರೆ ನಾವು ಕ್ಯಾಪ್ ಹಾಕೊಂಡು ಕ್ಯಾಪಿಗೆ ಕೂಡ ಹೋಲ್ ಮಾಡ್ಕೋಬೋದು, ಆದರೆ ನಾನು ಇದಕ್ಕೆ ಹೋಲ್ ಮಾಡ್ಕೊಂಡಿಲ್ಲ, ಮತ್ತೆ ಕ್ಯಾಪು ರಿಮೂವ್ ಮಾಡ್ತಾ ಇದ್ದೀನಿ. ಇದನ್ನ ಸೈಡಲ್ಲಿ ಇಡೋಣ. ಹ್ಯಾಂಡ್ ವಾಶ್ ಮಾಡುವಾಗ ಆಗ್ಬೋದು ಅಥವಾ ನಾವು ಸ್ನಾನ ಮಾಡುವಾಗ ಆಗ್ಬೋದು, ಈ ಸೋಪ್ಗಳನ್ನು ನಾವು ಈ ರೀತಿಯಾಗಿ ಉಜ್ಜಿ ನಂತರ ಹಾಗೆ ಇಟ್ಬಿಡ್ತೀವಿ. ಹಾಗೆ ಇಡೋದ್ರಿಂದ ಇದೆಲ್ಲ ಕರ್ಗೂ ಹೋಗುತ್ತೆ, ಮತ್ತು ಅದು ನಮಗೆ ಮಾರ್ಕ್ ಕೂಡ ಆಗುತ್ತೆ, ಕ್ಲೀನು ಕೂಡ ಡಬಲ್ ಮಾಡಬೇಕಾಗತ್ತೆ. ಅದ್ರ ಬದಲಾಗಿ ನಾವು ಈ ರೀತಿ ಬಾಟಲ್ನ ಕ್ಯಾಪ್ಸ್ ಏನಿತ್ತು ಅದ್ರ ಮೇಲೆ ಇದನ್ನು ಇಡೋದ್ರಿಂದ ನೀರು ಕೂಡ ಸರಾಗವಾಗಿ ಇಳಿಯುತ್ತೆ, ಮತ್ತು ಸೋಪ್ ಕೂಡ ಭಾಳ ದಿನ ಬರುತ್ತೆ, ಗಲೀಜು ಕೂಡ ಆಗೋದಿಲ್ಲ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ದಿನಾನು ನಾವು ಮನೇಲಿ ಕಸ ಗುಡಿಸ್ತಾ ಇರ್ತೀವಿ. ಸೊ ಕಸ ಗುಡಿಸುವಾಗ ಈ ರೀತಿಯಾಗಿ ಸಾಮಾನ್ಯವಾಗಿ ನಾವು ಮೊರದಲ್ಲೇ ಕಸನ ತಗೊಳ್ತೀವಿ. ಅದ್ರ ಬದಲಾಗಿ ನಾವು ಒಂದು ಪ್ಲಾಸ್ಟಿಕ್ ಕವರನ್ನು ಉಲ್ಟಾ ಮಾಡಿಬಿಟ್ಟು ಈ ರೀತಿಯಾಗಿ ಮೊರಕ್ಕೆ ಹಾಕಿ ನಂತರ ನಾವು ಕಸ ತಗೊಳ್ಳೋದ್ರಿಂದ ಕಸ ಕೂಡ ನೀಟಾಗಿ ಕವರಲ್ಲಿ ಇರುತ್ತೆ, ಮತ್ತೆ ಮೊರ ಕೂಡ ನಾವು ಪದೇ ಪದೇ ಕ್ಲೀನ್ ಮಾಡೋ ಹಾಗೆ ಇರೋದಿಲ್ಲ. ತುಂಬ ನೀಟಾಗಿ ಹೇಗಿತ್ತು ಮೊರ ಹಾಗೆ ಇರುತ್ತೆ. ಈ ಕವರನ್ನು ನಿಧಾನಕ್ಕೆ ಈ ರೀತಿಯಾಗಿ ರಿಮೂವ್ ಮಾಡೋದ್ರಿಂದ ಕಸ ಒಳಗಡೆನೆ ಉಳ್ಕೊಳ್ಳುತ್ತೆ. ನೋಡ್ತಾ ಇದ್ದೀರಲ್ಲ, ಟಿಪ್ಪು ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಫ್ರೆಂಡ್ಸು ರಿಲೇಷನ್ಸಿಗೂ ವಿಡಿಯೋನ ಶೇರ್ ಮಾಡಿ. ನೆಕ್ಸ್ಟ್ ಟಿಪ್ಪು ಬಂದು ಹಾರ್ಲಿಕ್ಸು, ಬೋರ್ನ್ವಿಟಾ, ನಾವು ಈ ರೀತಿಯಾದ ಒಂದು ಪೌಡರ್ಸ್ಗಳನ್ನು ಎಷ್ಟೇ ನಾವು ಏರ್ ಟೈಟ್ ಡಬ್ಬದಲ್ಲಿ ಇಟ್ಟರು ಅದು ಗಟ್ಟಿಯಾಗೋಗುತ್ತೆ. ಇದನ್ನು ನಾವು ಯಾವ ರೀತಿ ಮತ್ತೆ ಇದನ್ನು ಮಾಮೂಲಿ ಮೊದಲಿನ ಥರ ಮಾಡ್ಕೊಳ್ಬೋದು ನೋಡೋಣ ಬನ್ನಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಗಟ್ಟಿ ಇದೆ ಅಂತ, ಅದು ಸ್ಪೂನಲ್ಲಿ ಕೂಡ ಮುರಿಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಸೊ ಮತ್ತೆ ಈ ಡಬ್ಬನ ಇದೇ ರೀತಿ ನೀಟಾಗಿ ಟೈಟಾಗಿ ಕ್ಲೋಸ್ ಮಾಡಿಕೊಂಡು ಒಂದ್ಸಾರಿ ಈ ರೀತಿಯಾಗಿ ಚೆನ್ನಾಗಿ ಶೇಕ್ ಮಾಡಬೇಕು. ಏನು ಹಾಕಬಾರ್ದು. ಇದನ್ನ ಚೆನ್ನಾಗಿ ಗಟ್ಟಿಯಾಗಿ ಕ್ಲೋಸ್ ಮಾಡಿಕೊಂಡು ಚೆನ್ನಾಗಿ ಇದನ್ನ ನಾವು ಶೇಕ್ ಮಾಡೋದ್ರಿಂದ ಇದು ಒಳಗಡೆನೆ ಆ ಗಟ್ಟಿತನ ಅನ್ನೋದು ಹೊಟ್ಟೋಗಿ ಸ್ವಲ್ಪ ಪೌಡರು ಲೂಸ್ ಆಗುತ್ತೆ. ನೋಡ್ತಾ ಇದ್ದೀರಲ್ಲ ಎಷ್ಟು ನೀಟಾಗಿ ಇದು ಪೌಡರ್ ಆಗಿದೆ ಅಂತ. ಹಾಗೂ ಸ್ವಲ್ಪ ಸ್ವಲ್ಪ ಗಟ್ಟಿಯಾಗಿ ಏನಾದರೂ ಉಳ್ಕೊಂಡಿದ್ರೆ ಇದನ್ನ ನಾವು ಏನು ಮಾಡ್ಬೋದು ಅಂತ ಹೇಳ್ತೀನಿ. ಈ ರೀತಿಯಾಗಿ ಗಟ್ಟಿ ಗಟ್ಟಿ ಉಳ್ದಿರೋ ಅಂಥದ್ದನ್ನು ಈ ರೀತಿಯಾಗಿ ಕುಟಾಣಿ ಇರುತ್ತಲ್ವ, ಅದರೊಳಗೆ ದಪ್ಪ ದಪ್ಪ ಇರುತ್ತೆ ಪೀಸಸ್ಸು. ಸೊ ಅದನ್ನು ಹಾಕೊಂಡು ಒಂದು 2-3 ಸಾರಿ ಕುಟ್ಕೊಂಡ್ರೆ ಸಾಕು, ನೀಟಾಗಿ ಪೌಡ್ರ್ ಆಗುತ್ತೆ. ಇದು ಮತ್ತೆ ನಮಗೆ ಯೂಸಿಗೆ ಬರುತ್ತೆ ಈ ಪೌಡರು. ಟಿಪ್ ಇಷ್ಟ ಆದರೆ ಲೈಕ್ ಮಾಡಿ. ಚಳಿಗೆ ಬಿಸಿ ಬಿಸಿ ನಾವು ಈ ರೀತಿಯಾಗಿ ಮಾಡ್ಕೊಂಡು ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಲ್ವಾ?
ನೆಕ್ಸ್ಟ್ ಟಿಪ್ಪು ಬಂದು ತುಂಬಾ ಯೂಸ್ಫುಲ್ಲು. ಈಗ ಮದುವೆ ಸೀಸನ್ಗಳು ಸ್ಟಾರ್ಟ್ ಆಯಿತು. ನಾವು ಈಗ ಮುಯ್ಯಿಗಳನ್ನ ಕೊಡ್ತಾ ಇರ್ತೀವಿ. ಸೊ ಮುಯ್ಯಿ ಕೊಡಲಿಕ್ಕೆ ಒಂದೊಂದು ಸಾರಿ ಕವರ್ಗಳನ್ನು ತಂದಿರೋಲ್ಲ ಅಥವಾ ಏನೋ ಒಂದು ಅರಿಬರಿಯಲ್ಲಿ ಇರ್ತೀವಿ. ಸೊ ಮನೇಲೇ ಇರೋ ಪೇಪರಿಂದ ಗಮ್ ಇಲ್ದಲೆ ಫೆವಿಕ್ವಿಕ್ಕು ಫೆವಿಕಾಲು ಏನು ಬೇಡ, ನಾವು ಮನೇಲೇ ಅರ್ಧ ನಿಮಿಷದಲ್ಲೇ ನಾವು ಒಂದು ಮುಯ್ ಕವರನ್ನು ತಯಾರು ಮಾಡ್ಕೋಬೋದು. ನಾನು ಹೇಗೆ ತೋರಿಸ್ತಾ ಇದ್ದೀನಿ ಅದೇ ರೀತಿ ಫೋಲ್ಡ್ ಮಾಡ್ಕೊಳ್ಬೇಕು. ಈ ರೀತಿಯಾಗಿ ಕಟ್ಟಿಂಗ್ಸು ಮತ್ತು ಫೋಲ್ಡಿಂಗ್ಸು ಕರೆಕ್ಟಾಗಿ ಇದ್ದರೆ ನಮಗೆ ಕವರ್ ತುಂಬಾ ಚೆನ್ನಾಗಿ ಬರುತ್ತೆ. ಗಮ್ಮು ಬೇಡ, ಏನು ಬೇಡ, ಬರೀ ಒಂದು ಪೇಪರು ಮತ್ತು ಮುಯ್ ಕೊಡಲಿಕ್ಕೆ ಮುಯ್ ಇದ್ದರೆ ಸಾಕು. ನೋಡ್ತಾ ಇದ್ದೀರಾ ಅಲ್ವಾ, ತುಂಬಾ ಈಸಿ, ಯಾರು ಬೇಕಾದರೂ ಮಾಡ್ಕೋಬೋದು. ಬೇಕಿದ್ರೆ ಇದರಲ್ಲಿ ನೀವು ಈ ಕವರ್ನ ಬಿಸ್ನೆಸ್ ಕೂಡ ಮಾಡ್ಬೋದು. ನೋಡಿದ್ರಿ ಅಲ್ವಾ ಎಷ್ಟು ಚೆನ್ನಾಗಿದೆ ಕವರ್ ಅಂತ. ಸೊ ಇದು ಬೇಕಿದ್ರೆ ನೀವು ಬಿಸ್ನೆಸ್ ಕೂಡ ಸ್ಟಾರ್ಟ್ ಮಾಡ್ಬೋದು. ಸೊ ಗಮ್ ಇಲ್ದಲೆ ನಾವು ಪೇಪರ್ ಕವರನ್ನು ಅಂದರೆ ಮುಯ್ ಕವರನ್ನು ನಾವು ರೆಡಿ ಮಾಡ್ಬೋದು. ಎಷ್ಟು ಬೇಕು ಅಷ್ಟು ನಾವು ಮುಯ್ ಹಾಕಿ ಆರಾಮಾಗಿ ನಮ್ಮ ಹೆಸರುಗಳನ್ನು ಲೇಬಲ್ ಮಾಡಿ ಕೊಡ್ಬೋದು. ನೋಡಿ, ಟಿಪ್ ಇಷ್ಟ ಆಯ್ತಲ್ವಾ? ಖಂಡಿತ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ನೆಕ್ಸ್ಟ್ ಟಿಪ್ಪಿಗೆ ಬರೋಣ. ಸೋಪಿನ ಮತ್ತೊಂದು ಟಿಪ್ಪು. ಈ ರೀತಿ ಕೂಡ ನಾವು ಸೋಪನ್ನು ಆರ್ಗನೈಸ್ ಮಾಡ್ಕೋಬೋದು. ಈ ರೀತಿಯಾಗಿ ನಾವು ಇಡೋದ್ರಿಂದ ಸಿಂಕೆಲ್ಲ ಗಲೀಜಾಗತ್ತಲ್ವಾ. ಸೊ ಸೆಕೆಂಡ್ ಟಿಪ್ಪು, ಆಗಲೇ ಬಾಟ್ಲನ್ನು ನಾವು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಸೊ ಆ ಬಾಟಲಿಗೆ ಈ ಯೂಸ್ ಮಾಡಿದಂಥ ಸೋಪನ್ನು ಹಾಕಿಡೋದು. ನಾನಿದನ್ನು ಕ್ಯಾಪನ್ನು ರಿಮೂವ್ ಮಾಡಿದ್ದೀನಿ. ಅಕಸ್ಮಾತ್ ಕ್ಯಾಪ್ ಹಾಕೋದಾದರೆ ಕ್ಯಾಪಿಗೆ ಸಣ್ಣ ಸಣ್ಣ ಹೋಲ್ ಮಾಡಬೇಕು. ಇದರಲ್ಲಿ ನಮಗೆ ಒಂದು ತೊಟ್ಟು ನೀರು ಕೂಡ ಸೋಪಿಂದು ಸಿಂಕ್ ಮೇಲೆ ಬೀಳೋದಿಲ್ಲ. ಇದೆಲ್ಲ ನಮಗೆ ಕೆಳಗಡೆ ಬಾಟಲಲ್ಲಿ ಕಲೆಕ್ಟ್ ಆಗಿರುತ್ತೆ. ಬೇಕಿದ್ರೆ ಬಾಟಲ್ ಉದ್ದ ಕಮ್ಮಿ ಬೇಕಾದರೂ ಮಾಡ್ಕೊಳ್ಬೋದು. ಸೊ ಹೈಟ್ ಕಮ್ಮಿ ಆಗುತ್ತೆ. ಸೋಪು ಕೂಡ ಕರ್ಗಲ್ಲ, ಭಾಳ ದಿನ ತನಕ ಬರುತ್ತೆ. ಟಿಪ್ಸ್ಗಳು ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡಿಯರ್ಸ್, ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Have a nice day. Take care. Bye bye.